ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಒಳ ಮೀಸಲಾತಿಯನ್ನು ಜಾರಿಗೊಳಿಸುವಂತೆ ಸರ್ಕಾರಕ್ಕೆ ಜಿಲ್ಲಾಧ್ಯಕ್ಷ ಎಚ್.ದಾನಪ್ಪ ಒತ್ತಾಯ. ಸುಪ್ರೀಂ ಕೋರ್ಟ್ನ ಏಳು ಜನ ನ್ಯಾಯಾಧೀಶರ ಪೀಠದ ಆದೇಶವನ್ನು ರಾಜ್ಯ ಸರ್ಕಾರ ಮೀನಾಮೇಷ ಎಣಿಸದೆ ಕೂಡಲೇ ಪರಿಶಿಷ್ಟರ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಅನುಷ್ಠಾನಗೊಳಿಸಬೇಕೆಂದು ದಲಿತ ಸಂಘರ್ಷ ಸಮಿತಿಯ ಎನ್.ಮೂರ್ತಿ ಬಣದ ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ಎಚ್.ದಾನಪ್ಪ ಮುಖ್ಯಮಂತ್ರಿಗಳನ್ನು ಒತ್ತಾಯಿಸಿದರು. ಬಳ್ಳಾರಿಯ ಹಳಿ ತಾಲೂಕು ಕಚೇರಿಯಿಂದ ಸಂಘಟನೆಯ ಕಾರ್ಯಕರ್ತರೊಂದಿಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರವನ್ನ ನೀಡಿದರು. ನಂತರ ಮಾತನಾಡಿದ ಜಿಲ್ಲಾಧ್ಯಕ್ಷ ದಾನಪ್ಪ, ಒಳ ಮೀಸಲಾತಿಗಾಗಿ ಮಾದಿಗ ಸಂಘಟನೆಗಳು ಕಳೆದ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡುತ್ತಾ ಬಂದಿದೆ. ಆದರೆ ಇಲ್ಲಿಯವರೆಗೂ ಯಾವ ಸರ್ಕಾರವೂ ಕೂಡ ಪರಿಶಿಷ್ಟ ಪಂಗಡದ ನೂರ ಒಂದು ಜಾತಿಗಳಿಗೆ ನಿಗದಿಗೊಳಿಸಿರುವ ಮೀಸಲಾತಿಯಲ್ಲಿ ಮಾದಿಗ ಜನಾಂಗಕ್ಕೆ ಶೇಕಡವಾರು ಒಳ ಮೀಸಲಾತಿಯನ್ನು ಕಲ್ಪಿಸಬೇಕು. ಇದರಿಂದ ಪರಿಶಿಷ್ಟ ಜಾತಿಯಲ್ಲಿ ಅತ್ಯಂತ ಹಿಂದುಳಿದ ಜಾತಿಯಾಗಿರುವ ಮಾದಿಗರು ಸಮಾಜದ ಮುನ್ನೆಲೆಗೆ ಬರುವ ಅವಕಾಶವಿದೆ. ಸುಪ್ರೀಂ ಕೋರ್ಟ್ ತಿಳಿಸಿರುವ ಹಾಗೆ ರಾಜ್ಯ ಸರ್ಕಾರಗಳ ವಿವೇಚನೆಯಂತೆ ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕೆಂದು ಆಗ್ರಹಿಸಿದರು.
ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಅಧ್ಯಕ್ಷ ಡಾಕ್ಟರ್ ಎನ್ ಮೂರ್ತಿ ಸಾಹೇಬ್ ಬಣದಿಂದ ಮೀಸಲಾತಿ ನಾವು ಸತತ ಮೂವತ್ತು ವರ್ಷಗಳಿಂದ ಈ ಒಳ ಮೀಸಲಾತಿ ಹೋರಾಟಕ್ಕೆ ನಮ್ಮ ದಲಿತ ಬಂಧುಗಳು, ದಲಿತ ಪರ ಸಂಘಟನೆಗಳು, ರಾಜ್ಯ ಅಧ್ಯಕ್ಷರು, ರಾಜ್ಯ ರಾಜ್ಯಾದ್ಯಂತ ದಲಿತ ಮುಖಂಡರುಗಳು ಈ ಮೂವತ್ತು ವರ್ಷಗಳಿಂದ ಮೀಸಲಾತಿ ಹೋರಾಟ ಮಾಡ್ತಾ ಬಂದಿದ್ದೀವಿ. ಈಗ ಮೊನ್ನೆ ಸುಪ್ರೀಂ ಕೋರ್ಟ್ನ ಏಳು ನ್ಯಾಯಾಧೀಶರು ಆವಾವ ರಾಜ್ಯಗಳ ಇದಕ್ಕೆ ತೀರ್ಮಾನ ತಗೋಬೇಕಂತದ್ದು ಆ ನ್ಯಾಯಾಧೀಶರೇ ಕಡಖಂಡಿತವಾಗಿ ತೀರ್ಪು ಮಾಡಿದ್ದಾರೆ. ಈ ರಾಜ್ಯದ ಮುಖ್ಯಮಂತ್ರಿ ಈ ಮೀನಮೇಷ ಯಾಕೆ ಎಣಿಸೋದನ್ನು ಗೊತ್ತಾಗ್ತಿದ್ದಿಲ್ಲ. ಇದಕ್ಕೆ ನಮಗೆ ಮೇಲ್ನೋಟ ಕಂಡು ಬರ್ತದೆ, ಈ ಸರ್ಕಾರ ದಲಿತ ಪರರ ಸರ್ಕಾರ ಇಲ್ಲ ಅಂತ ಕಾಣಿಸ್ತದೆ. ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ ತಕ್ಷಣ ಇನ್ನೇ ಯಾಕ ಇವರೇನ ಕಳಿಸ್ಲಿಕ್ಕೆ ಯಾಕೆ ಮೀನಮೇಷ? ಏನು ದಲಿತರು ಮೇಲ್ದರ್ಜೆಗಿರೋದು ಸರ್ಕಾರಕ್ಕೆ ಇಷ್ಟ ಐತಾ ಇಲ್ಲ? ಮುಖ್ಯಮಂತ್ರಿಗಳಿಗೆ ಖಡಕ್ಕಾಗಿ ಹೇಳ್ತೀವಿ, ಸುಪ್ರೀಂ ಕೋರ್ಟ್ನ ಆದೇಶದಂತೆ ಈ ವರದಿಯನ್ನು ಕೂಡಲೇ ಜಾರಿ ಮಾಡಿ ನೂರ ಒಂದು ಒಳ ಜಾತಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತಂದೇಳಿ ನಾವು ಮುಂದಿನ ದಿನಗಳಲ್ಲಿ ಏನಾದರೂ ಸರಿಯಾದ ರೀತಿಯಿಂದ ಮಾಡದೆ ಹೋದ ಕಾರಣ ಮಾಡದೇ ಇದ್ದಲ್ಲದೆ ಮುಂದಿನ ದಿನಗಳು ಉಗ್ರವಾದ ಹೋರಾಟ ಮಾಡ್ತೀವಿ ಸರ್ಕಾರದ ವಿರುದ್ಧ. ನೀವೇನಾದರೂ ಮಾಡಲಿಲ್ಲ ಅಂತಂದರೆ ನಿಮ್ಮ ಅವಧಿನಲ್ಲೇ ಮಾಡಿದರೆ ನಿಮಗೆ ಒಳ್ಳೆಯ ರೀತಿಯಾಗಿ ಎಲ್ಲ ನಮ್ಮ ದಲಿತ ಸಂಘಟನೆಗಳು, ದಲಿತ ಚಿಂತಕರು ನಿಮ್ಗೆ ಒಳ್ಳೆಯ ರೀತಿಯಾಗಿ ಸಪೋರ್ಟ್ ಇರ್ತದೆ. ಇಲ್ಲಪ್ಪ ಅಂದರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದೇ ಕಷ್ಟ ಆಗ್ತದೆ.